ಹಾಯ್ ಫ್ರೆಂಡ್ಸ್, ಇಂದು ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯೋಗವಾಗುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೆಯ ಪ್ರಶ್ನೆ ನೋಡೋಣ ಬನ್ನಿ. ಒಂದನೆಯ ಪ್ರಶ್ನೆ, ಲಾರ್ಡ್ ಮಹಾವೀರ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ತೆಲಂಗಾಣ, ಎರಡನೇ ಆಪ್ಷನ್ ಮಧ್ಯಪ್ರದೇಶ್, ಮೂರನೇ ಆಪ್ಷನ್ ಗೋವಾ, ನಾಲ್ಕನೇ ಆಪ್ಷನ್ ಗುಜರಾತ್. ಸರಿಯಾದ ಉತ್ತರ ಗೋವಾದಲ್ಲಿದೆ. ಎರಡನೆಯ ಪ್ರಶ್ನೆ, ದಾಳಿ ಎಂಬ ಪದವು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬ್ಯಾಡ್ಮಿಂಟನ್, ಎರಡನೇ ಆಪ್ಷನ್ ಟೆನ್ನಿಸ್, ಮೂರನೇ ಆಪ್ಷನ್ ಕಬಡ್ಡಿ, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ ಕಬಡ್ಡಿ. ಮೂರನೆಯ ಪ್ರಶ್ನೆ, ಕೇಸರಿ ಪತ್ರಿಕೆಯನ್ನು ಯಾರು ಪ್ರಕಟಿಸಿದರು? ಒಂದನೇ ಆಪ್ಷನ್ ಮಹಾತ್ಮ ಗಾಂಧಿ, ಎರಡನೇ ಆಪ್ಷನ್ ಬಾಲ್ ಗಂಗಾಧರ್ ತಿಲಕ್, ಮೂರನೇ ಆಪ್ಷನ್ ಸುರೇಂದ್ರನಾಥ್ ಬ್ಯಾನರ್ಜಿ, ನಾಲ್ಕನೇ ಆಪ್ಷನ್ ಶಿಶಿರ್ ಕುಮಾರ್ ಘೋಷ್. ಸರಿಯಾದ ಉತ್ತರ ಬಾಲ್ ಗಂಗಾಧರ್ ತಿಲಕ್. ನಾಲ್ಕನೆಯ ಪ್ರಶ್ನೆ, ಬೆಳವಣಿಗೆಯ ಹಾರ್ಮೋನ್ ಅನ್ನು ಸ್ರವಿಸುವ ಗ್ರಂಥಿ ಯಾವುದು? ಒಂದನೇ ಆಪ್ಷನ್ ಮೂತ್ರಜನಕಾಂಗದ ಗ್ರಂಥಿ, ಎರಡನೇ ಆಪ್ಷನ್ ಪಿಟ್ಯುಟರಿ ಗ್ರಂಥಿ, ಮೂರನೇ ಆಪ್ಷನ್ ಅಂಡಾಶಯಗಳು, ನಾಲ್ಕನೇ ಆಪ್ಷನ್ ಥೈರಾಯ್ಡ್ ಗ್ರಂಥಿ. ಸರಿಯಾದ ಉತ್ತರ ಪಿಟ್ಯುಟರಿ ಗ್ರಂಥಿ. ಐದನೆಯ ಪ್ರಶ್ನೆ, ಸಂವಿಧಾನದ ಕರಡು ರಚನೆಗಾಗಿ ಕರಡು ಸಮಿತಿಯನ್ನು ಡ್ಯಾಶ್ ವರ್ಷದಲ್ಲಿ ಸ್ಥಾಪಿಸಲಾಯಿತು. ಒಂದನೇ ಆಪ್ಷನ್ ಹತ್ತೊಂಬತ್ತು ನಲವತ್ತೈದು, ಎರಡನೇ ಆಪ್ಷನ್ ಹತ್ತೊಂಬತ್ತು ನಲವತ್ತಾರು, ಮೂರನೇ ಆಪ್ಷನ್ ಹತ್ತೊಂಬತ್ತು ನಲವತ್ತೇಳು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನಲವತ್ತೊಂಬತ್ತು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ನಲವತ್ತೇಳರಂದು. ಆರನೆಯ ಪ್ರಶ್ನೆ, ಹಿರಾಕುಡ್ ಯೋಜನೆಯು ಈ ನದಿಯ ಮೇಲಿದೆ. ಒಂದನೇ ಆಪ್ಷನ್ ಭಾಗೀರಥಿ, ಎರಡನೇ ಆಪ್ಷನ್ ಮಹಾನದಿ, ಮೂರನೇ ಆಪ್ಷನ್ ಕೃಷ್ಣ, ನಾಲ್ಕನೇ ಆಪ್ಷನ್ ಚಂಬಲ್. ಸರಿಯಾದ ಉತ್ತರ ಮಹಾನದಿ. ಏಳನೆಯ ಪ್ರಶ್ನೆ, ರಾಮ ಮಂದಿರದ ಮೊದಲ ಮಹಡಿಯನ್ನು ನಿರ್ಮಿಸಲು ಯಾವ ಮರಳುಗಲ್ಲನ್ನು ಬಳಸಲಾಗಿದೆ? ಒಂದನೇ ಆಪ್ಷನ್ ಕೆಂಪು ಮರಳುಗಲ್ಲು, ಎರಡನೇ ಆಪ್ಷನ್ ಪಿಂಕ್ ಮರಳುಗಲ್ಲು, ಮೂರನೇ ಆಪ್ಷನ್ ಬಿಳಿ ಮರಳುಗಲ್ಲು, ನಾಲ್ಕನೇ ಆಪ್ಷನ್ ಕಂದು ಮರಳುಗಲ್ಲು. ಸರಿಯಾದ ಉತ್ತರ ಪಿಂಕ್ ಮರಳುಗಲ್ಲು. ಎಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಶೀತರಕ್ತ ಪ್ರಾಣಿ? ಒಂದನೇ ಆಪ್ಷನ್ ಮನುಷ್ಯ, ಎರಡನೇ ಆಪ್ಷನ್ ಕಾಗೆ, ಮೂರನೇ ಆಪ್ಷನ್ ಹಲ್ಲಿ, ನಾಲ್ಕನೇ ಆಪ್ಷನ್ ಹುಲಿ.
ಸರಿಯಾದ ಉತ್ತರ ಹಲ್ಲಿ. ಒಂಬತ್ತನೆಯ ಪ್ರಶ್ನೆ, ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಉತ್ತರಾಖಂಡ್, ಎರಡನೇ ಆಪ್ಷನ್ ಒಡಿಶಾ, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಒಡಿಶಾ. ಹತ್ತನೆಯ ಪ್ರಶ್ನೆ, ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಸಹಿ ಹಾಕಿದ ವರ್ಷ ಯಾವುದು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಹನ್ನೊಂದು, ಎರಡನೇ ಆಪ್ಷನ್ ಹತ್ತೊಂಬತ್ತು ನೂರ ಇಪ್ಪತ್ತೊಂದು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ನಲವತ್ತೊಂದು, ನಾಲ್ಕನೇ ಆಪ್ಷನ್ ಹತ್ತೊಂಬತ್ತು ನೂರ ಮೂವತ್ತೊಂದು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತೊಂದು. ಹನ್ನೊಂದನೆಯ ಪ್ರಶ್ನೆ, ಎಲೆಕ್ಟ್ರಾನ್ ಆವಿಷ್ಕಾರಕ್ಕಾಗಿ ನೊಬೆಲ್ ಪ್ರಶಸ್ತಿ ಪಡೆದವರು ಯಾರು? ಒಂದನೇ ಆಪ್ಷನ್ ಜೇಮ್ಸ್ ಚಾಡ್ವಿಕ್, ಎರಡನೇ ಆಪ್ಷನ್ ರಾಬರ್ಟ್ ಹುಕ್, ಮೂರನೇ ಆಪ್ಷನ್ ಜೆ ಜೆ ಥಾಮ್ಸನ್, ನಾಲ್ಕನೇ ಆಪ್ಷನ್ ಅರ್ನೆಸ್ಟ್ ರೂದರ್ಫೋರ್ಡ್. ಸರಿಯಾದ ಉತ್ತರ ಜೆ ಜೆ ಥಾಮ್ಸನ್. ಹನ್ನೆರಡನೆಯ ಪ್ರಶ್ನೆ, ಮೋಹಿನಿಯಟ್ಟಂ ಶಾಸ್ತ್ರೀಯ ನೃತ್ಯ ಯಾವ ರಾಜ್ಯಕ್ಕೆ ಸೇರಿದೆ? ಒಂದನೇ ಆಪ್ಷನ್ ಕೇರಳ, ಎರಡನೇ ಆಪ್ಷನ್ ಮಣಿಪುರ್, ಮೂರನೇ ಆಪ್ಷನ್ ತಮಿಳುನಾಡು, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಕೇರಳ. ಹದಿಮೂರನೇ ಪ್ರಶ್ನೆ, ಎರಡ್ ಸಾವಿರದ ಒಂದರ ಜನಗಣತಿಯ ಪ್ರಕಾರ ಯಾವ ರಾಜ್ಯದಲ್ಲಿ ಸಾಕ್ಷರತಾ ಪ್ರಮಾಣ ಕಡಿಮೆ ಇದೆ? ಒಂದನೇ ಆಪ್ಷನ್ ಬಿಹಾರ್, ಎರಡನೇ ಆಪ್ಷನ್ ರಾಜಸ್ಥಾನ್, ಮೂರನೇ ಆಪ್ಷನ್ ಒರಿಸ್ಸಾ, ನಾಲ್ಕನೇ ಆಪ್ಷನ್ ಸಿಕ್ಕಿಂ. ಸರಿಯಾದ ಉತ್ತರ ಬಿಹಾರ್. ಹದಿನಾಲ್ಕನೇ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವರು ಯಾರು? ಒಂದನೇ ಆಪ್ಷನ್ ಅಮಿತ್ ಶಾ, ಎರಡನೇ ಆಪ್ಷನ್ ಪಿಯೂಷ್ ಗೋಯಲ್, ಮೂರನೇ ಆಪ್ಷನ್ ನಿರ್ಮಲಾ ಸೀತಾರಾಮನ್, ನಾಲ್ಕನೇ ಆಪ್ಷನ್ ಜ್ಯೋತಿರಾದಿತ್ಯ ಸಿಂಧಿಯಾ. ಸರಿಯಾದ ಉತ್ತರ ಪಿಯೂಷ್ ಗೋಯಲ್. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಮತದಾರ ದಿನವನ್ನು ಆಚರಿಸಲಾಗುತ್ತದೆ ಡ್ಯಾಶ್. ಒಂದನೇ ಆಪ್ಷನ್ ಮಾರ್ಚ್ ಇಪ್ಪತ್ತಾರು, ಎರಡನೇ ಆಪ್ಷನ್ ಫೆಬ್ರವರಿ ಇಪ್ಪತ್ನಾಲ್ಕು, ಮೂರನೇ ಆಪ್ಷನ್ ಡಿಸೆಂಬರ್ ಇಪ್ಪತ್ತೇಳು, ನಾಲ್ಕನೇ ಆಪ್ಷನ್ ಜನವರಿ ಇಪ್ಪತ್ತೈದು. ಸರಿಯಾದ ಉತ್ತರ ಜನವರಿ ಇಪ್ಪತ್ತೈದು. ಒಂದನೆಯ ಪ್ರಶ್ನೆ, ಕೇಲುಚರಣ್ ಮಹಾಪಾತ್ರ ಈ ಕೆಳಗಿನ ಯಾವ ನೃತ್ಯ ವರ್ಗದ ಪ್ರತಿಪಾದಕರಾಗಿದ್ದರು? ಒಂದನೇ ಆಪ್ಷನ್ ಕುಚಿಪುಡಿ, ಎರಡನೇ ಆಪ್ಷನ್ ಮಣಿಪುರಿ, ಮೂರನೇ ಆಪ್ಷನ್ ಭರತನಾಟ್ಯ, ನಾಲ್ಕನೇ ಆಪ್ಷನ್ ಒಡಿಸ್ಸಿ.
ಸರಿಯಾದ ಉತ್ತರ ಒಡಿಶಿ. ಎರಡನೆಯ ಪ್ರಶ್ನೆ, ಕಾಕ್ರಾಪಾರ್ ಪರಮಾಣು ವಿದ್ಯುತ್ ಸ್ಥಾವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ರಾಜಸ್ಥಾನ್, ಎರಡನೇ ಆಪ್ಷನ್ ಗುಜರಾತ್, ಮೂರನೇ ಆಪ್ಷನ್ ಮಹಾರಾಷ್ಟ್ರ, ನಾಲ್ಕನೇ ಆಪ್ಷನ್ ಕರ್ನಾಟಕ. ಸರಿಯಾದ ಉತ್ತರ ಗುಜರಾತ್. ಮೂರನೆಯ ಪ್ರಶ್ನೆ, ಕೆಳಗಿನ ಯಾವ ದಿನವನ್ನು ವಿಶ್ವ ಭೂ ದಿನ ಎಂದು ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಜೂನ್ ಇಪ್ಪತ್ತೆರಡು, ಎರಡನೇ ಆಪ್ಷನ್ ಮಾರ್ಚ್ ಇಪ್ಪತ್ತೆರಡು, ಮೂರನೇ ಆಪ್ಷನ್ ಏಪ್ರಿಲ್ ಇಪ್ಪತ್ತೆರಡು, ನಾಲ್ಕನೇ ಆಪ್ಷನ್ ಮೇ ಇಪ್ಪತ್ತೆರಡು. ಸರಿಯಾದ ಉತ್ತರ ಏಪ್ರಿಲ್ ಇಪ್ಪತ್ತೆರಡು. ನಾಲ್ಕನೆಯ ಪ್ರಶ್ನೆ, ಮೂಲಭೂತ ಹಕ್ಕುಗಳ ಗುಣಲಕ್ಷಣವನ್ನು ಈ ಕೆಳಗಿನವುಗಳಿಂದ ಡ್ಯಾಶ್ ತೆಗೆದುಕೊಳ್ಳಲಾಗಿದೆ. ಒಂದನೇ ಆಪ್ಷನ್ ಐರ್ಲೆಂಡ್ ಸಂವಿಧಾನ, ಎರಡನೇ ಆಪ್ಷನ್ ಆಸ್ಟ್ರೇಲಿಯನ್ ಸಂವಿಧಾನ, ಮೂರನೇ ಆಪ್ಷನ್ ಬ್ರಿಟಿಷ್ ಸಂವಿಧಾನ, ನಾಲ್ಕನೇ ಆಪ್ಷನ್ ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ. ಸರಿಯಾದ ಉತ್ತರ ಯುನೈಟೆಡ್ ಸ್ಟೇಟ್ಸ್ ಸಂವಿಧಾನ. ಐದನೆಯ ಪ್ರಶ್ನೆ, ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಿಸಲಾಗಿದೆ. ಒಂದನೇ ಆಪ್ಷನ್ ಉಪಾಧ್ಯಕ್ಷರಿಂದ, ಎರಡನೇ ಆಪ್ಷನ್ ಅಧ್ಯಕ್ಷರಿಂದ, ಮೂರನೇ ಆಪ್ಷನ್ ಪ್ರಧಾನಮಂತ್ರಿಯವರಿಂದ, ನಾಲ್ಕನೇ ಆಪ್ಷನ್ ಭಾರತದ ಮುಖ್ಯ ನ್ಯಾಯಾಧೀಶರಿಂದ. ಸರಿಯಾದ ಉತ್ತರ ಅಧ್ಯಕ್ಷರಿಂದ. ಆರನೆಯ ಪ್ರಶ್ನೆ, ವೈಸರಾಯ ಕರ್ಜನ್ ಬಂಗಾಳ ವಿಭಜನೆಯನ್ನು ಯಾವ ವರ್ಷದಲ್ಲಿ ಘೋಷಿಸಿದರು? ಒಂದನೇ ಆಪ್ಷನ್ ಹತ್ತೊಂಬತ್ತು ನೂರ ಹತ್ತೊಂಬತ್ತು, ಎರಡನೇ ಆಪ್ಷನ್ ಹದಿನೆಂಟುನೂರ ಎಂಬತ್ತೈದು, ಮೂರನೇ ಆಪ್ಷನ್ ಹತ್ತೊಂಬತ್ತು ನೂರ ಐದರಂದು, ನಾಲ್ಕನೇ ಆಪ್ಷನ್ ಹದಿನೆಂಟುನೂರ ಐವತ್ತೆಂಟರಂದು. ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಐದರಂದು. ಏಳನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಸರೋವರವನ್ನು ಏಕೈಕ ತೇಲುವ ಸರೋವರ ಎಂದು ಕರೆಯುತ್ತಾರೆ? ಒಂದನೇ ಆಪ್ಷನ್ ಚಿಲ್ಕಾ ಸರೋವರ, ಎರಡನೇ ಆಪ್ಷನ್ ಲೋಕ್ತಕ್ ಸರೋವರ, ಮೂರನೇ ಆಪ್ಷನ್ ಪುಷ್ಕರ್ ಸರೋವರ, ನಾಲ್ಕನೇ ಆಪ್ಷನ್ ಖಜಿಯಾರ್ ಸರೋವರ. ಸರಿಯಾದ ಉತ್ತರ ಲೋಕ್ತಕ್ ಸರೋವರ. ಎಂಟನೆಯ ಪ್ರಶ್ನೆ, ಪೋರ್ಚುಗೀಸರು ಮೊದಲು ಭಾರತಕ್ಕೆ ಎಲ್ಲಿಗೆ ಬಂದರು? ಒಂದನೇ ಆಪ್ಷನ್ ಕ್ಯಾಲಿಕಟ್, ಎರಡನೇ ಆಪ್ಷನ್ ಗೋವಾ, ಮೂರನೇ ಆಪ್ಷನ್ ಕೊಚ್ಚಿನ್, ನಾಲ್ಕನೇ ಆಪ್ಷನ್ ಎನ್ನೂರ್. ಸರಿಯಾದ ಉತ್ತರ ಕ್ಯಾಲಿಕಟ್. ಒಂಬತ್ತನೆಯ ಪ್ರಶ್ನೆ, ಸೇವೆ ಎಂಬ ಪದವು ಈ ಕೆಳಗಿನ ಯಾವ ಆಟಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಕಬಡ್ಡಿ, ಎರಡನೇ ಆಪ್ಷನ್ ಚೆಸ್, ಮೂರನೇ ಆಪ್ಷನ್ ಬ್ಯಾಡ್ಮಿಂಟನ್, ನಾಲ್ಕನೇ ಆಪ್ಷನ್ ಈಜು.
ಸರಿಯಾದ ಉತ್ತರ ಬ್ಯಾಡ್ಮಿಂಟನ್. ಹತ್ತನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಚಳವಳಿಯಲ್ಲಿ ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎಂದು ಕರೆ ನೀಡಿದರು? ಒಂದನೇ ಆಪ್ಷನ್ ರೌಲ್ ಸತ್ಯಾಗ್ರಹ, ಎರಡನೇ ಆಪ್ಷನ್ ಭಾರತ ಬಿಟ್ಟು ತೊಲಗಿ ಚಳುವಳಿ, ಮೂರನೇ ಆಪ್ಷನ್ ನಾಗರಿಕ ಅಸಹಕಾರ ಚಳುವಳಿ, ನಾಲ್ಕನೇ ಆಪ್ಷನ್ ಅಸಹಕಾರ ಚಳುವಳಿ. ಸರಿಯಾದ ಉತ್ತರ ಭಾರತ ಬಿಟ್ಟು ತೊಲಗಿ ಚಳುವಳಿ. ಹನ್ನೊಂದನೆಯ ಪ್ರಶ್ನೆ, ಐಸಿಸಿಯ ಪೂರ್ಣ ವಿಸ್ತೀರ್ಣವೇನು? ಒಂದನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ಲಬ್ ಕ್ರಿಕೆಟ್, ಎರಡನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಂಸ್ಥೆ, ಮೂರನೇ ಆಪ್ಷನ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ, ನಾಲ್ಕನೇ ಆಪ್ಷನ್ ಇಂಡಿಯನ್ ಕ್ಲಬ್ ಕೌನ್ಸಿಲ್. ಸರಿಯಾದ ಉತ್ತರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ. ಹನ್ನೆರಡನೆಯ ಪ್ರಶ್ನೆ, ನಿಗೂಢ ಬರ್ಮೋಡ ತ್ರಿಕೋನವು ಈ ಕೆಳಗಿನ ಯಾವ ಸಾಗರದಲ್ಲಿದೆ? ಒಂದನೇ ಆಪ್ಷನ್ ಹಿಂದೂ ಮಹಾಸಾಗರ, ಎರಡನೇ ಆಪ್ಷನ್ ಅಟ್ಲಾಂಟಿಕ್ ಸಾಗರ, ಮೂರನೇ ಆಪ್ಷನ್ ಆರ್ಕ್ಟಿಕ್ ಸಾಗರ, ನಾಲ್ಕನೇ ಆಪ್ಷನ್ ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಅಂಟಾರ್ಟಿಕ್ ಸಾಗರ. ಹದಿಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿ ದೊಡ್ಡ ತಂಬಾಕು ಉತ್ಪಾದಿಸುವ ದೇಶವಾಗಿದೆ? ಒಂದನೇ ಆಪ್ಷನ್ ಯುನೈಟೆಡ್ ಸ್ಟೇಟ್ಸ್, ಎರಡನೇ ಆಪ್ಷನ್ ರಷ್ಯಾ, ಮೂರನೇ ಆಪ್ಷನ್ ಚೀನಾ, ನಾಲ್ಕನೇ ಆಪ್ಷನ್ ಇಂಗ್ಲೆಂಡ್. ಸರಿಯಾದ ಉತ್ತರ ಚೀನಾ. ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಥೇರವಾಡ ಬೌದ್ಧ ಧರ್ಮದ ಪವಿತ್ರ ಭಾಷೆಯಾಗಿದೆ? ಒಂದನೇ ಆಪ್ಷನ್ ಪಾಲಿ, ಎರಡನೇ ಆಪ್ಷನ್ ಸಂಸ್ಕೃತ, ಮೂರನೇ ಆಪ್ಷನ್ ಬೆಂಗಾಲಿ, ನಾಲ್ಕನೇ ಆಪ್ಷನ್ ಹಿಂದಿ. ಸರಿಯಾದ ಉತ್ತರ ಪಾಲಿ. ಹದಿನೈದನೇ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯದಲ್ಲಿ ಹಿರಾಕುಡ್ ಅಣೆಕಟ್ಟು ಇದೆ? ಒಂದನೇ ಆಪ್ಷನ್ ಪಶ್ಚಿಮ ಬಂಗಾಳ, ಎರಡನೇ ಆಪ್ಷನ್ ಹರಿಯಾಣ, ಮೂರನೇ ಆಪ್ಷನ್ ಒಡಿಶಾ, ನಾಲ್ಕನೇ ಆಪ್ಷನ್ ಜಾರ್ಖಂಡ್. ಸರಿಯಾದ ಉತ್ತರ ಒಡಿಶಾ. ಒಂದನೆಯ ಪ್ರಶ್ನೆ, ನವಂ ಪರಿಹಾರ ಹಬ್ಬದೊಂದಿಗೆ ಯಾವ ದೇಶ ಸಂಬಂಧ ಹೊಂದಿದೆ? ಒಂದನೇ ಆಪ್ಷನ್ ಬಾಂಗ್ಲಾದೇಶ್, ಎರಡನೇ ಆಪ್ಷನ್ ನೇಪಾಳ್, ಮೂರನೇ ಆಪ್ಷನ್ ಶ್ರೀಲಂಕಾ, ನಾಲ್ಕನೇ ಆಪ್ಷನ್ ಭೂತಾನ್. ಸರಿಯಾದ ಉತ್ತರ ಶ್ರೀಲಂಕಾ. ಎರಡನೆಯ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಒಂದನೇ ಆಪ್ಷನ್ ಚಂದ್ರ, ಎರಡನೇ ಆಪ್ಷನ್ ಆರ್ಯಭಟ್, ಮೂರನೇ ಆಪ್ಷನ್ ಕಲ್ಪನಾ ಒಂದು, ನಾಲ್ಕನೇ ಆಪ್ಷನ್ ಇನ್ಸಾಟ್.
ಸರಿಯಾದ ಉತ್ತರ ಚಂದ್ರ. ಮೂರನೆಯ ಪ್ರಶ್ನೆ, ವೈಡ್ ಆ್ಯಂಗಲ್ ಈ ಕೆಳಗಿನ ಯಾವ ಕ್ರೀಡಾಪಟುವಿನ ಆತ್ಮಚರಿತೆಯಾಗಿದೆ? ಒಂದನೇ ಆಪ್ಷನ್ ವಾಸಿಂ ಅಕ್ರಮ್, ಎರಡನೇ ಆಪ್ಷನ್ ಯುವರಾಜ್ ಸಿಂಗ್, ಮೂರನೇ ಆಪ್ಷನ್ ಇಮ್ರಾನ್ ಖಾನ್, ನಾಲ್ಕನೇ ಆಪ್ಷನ್ ಅನಿಲ್ ಕುಂಬ್ಳೆ. ಸರಿಯಾದ ಉತ್ತರ ಅನಿಲ್ ಕುಂಬ್ಳೆ. ನಾಲ್ಕನೆಯ ಪ್ರಶ್ನೆ, ನಾನು ಏಕೆ ನಾಸ್ತಿಕ ಎಂಬುದು ಯಾವ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರನ ಆತ್ಮಚರಿತೆಯಾಗಿದೆ? ಒಂದನೇ ಆಪ್ಷನ್ ಭಗತ್ ಸಿಂಗ್, ಎರಡನೇ ಆಪ್ಷನ್ ಸುಭಾಷ್ ಚಂದ್ರ ಬೋಸ್, ಮೂರನೇ ಆಪ್ಷನ್ ಲಾಲ್ ಲಜಪತ್ ರಾಯ್, ನಾಲ್ಕನೇ ಆಪ್ಷನ್ ಸರೋಜಿನಿ ನಾಯ್ಡು. ಸರಿಯಾದ ಉತ್ತರ ಭಗತ್ ಸಿಂಗ್. ಐದನೆಯ ಪ್ರಶ್ನೆ, ಸ್ವಾಮಿ ವಿವೇಕಾನಂದನ ಗುರುಗಳ ಹೆಸರೇನು? ಒಂದನೇ ಆಪ್ಷನ್ ಸ್ವಾಮಿ ದಯಾನಂದ್, ಎರಡನೇ ಆಪ್ಷನ್ ಸ್ವಾಮಿ ರಾಮ್ ಸಿಂಗ್, ಮೂರನೇ ಆಪ್ಷನ್ ರಾಮಕೃಷ್ಣ ಪರಮಹಂಸ, ನಾಲ್ಕನೇ ಆಪ್ಷನ್ ಆದಿ ಶಂಕರಾಚಾರ್ಯರು. ಸರಿಯಾದ ಉತ್ತರ ರಾಮಕೃಷ್ಣ ಪರಮಹಂಸ. ಆರನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರನ್ನು ಭಾರತದ ಪರಿಸರ ವಿಜ್ಞಾನದ ಪಿತಾಮಹ ಎಂದು ಪೂಜಿಸಲಾಗುತ್ತದೆ? ಒಂದನೇ ಆಪ್ಷನ್ ಮೇಘನಾದ ಸಹ, ಎರಡನೇ ಆಪ್ಷನ್ ರಾಮದೇವ್ ಮಿಶ್ರಾ, ಮೂರನೇ ಆಪ್ಷನ್ ಹರ್ಗೋವಿಂದ್ ಖುರಾನ್, ನಾಲ್ಕನೇ ಆಪ್ಷನ್ ಸುಬ್ರಹ್ಮಣ್ಯನ್ ಚಂದ್ರಶೇಖರ್. ಸರಿಯಾದ ಉತ್ತರ ರಾಮದೇವ್ ಮಿಶ್ರಾ. ಏಳನೆಯ ಪ್ರಶ್ನೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ಇತ್ತೀಚೆಗೆ ನಡೆದ ಮಿಲಿಟರಿ ವ್ಯಾಯಾಮದ ಹೆಸರೇನು? ಒಂದನೇ ಆಪ್ಷನ್ ಮಲಬಾರ್, ಎರಡನೇ ಆಪ್ಷನ್ ಶಕ್ತಿ, ಮೂರನೇ ಆಪ್ಷನ್ ಸೂರ್ಯಕಿರಣ, ನಾಲ್ಕನೇ ಆಪ್ಷನ್ ಮಿತ್ರಶಕ್ತಿ. ಸರಿಯಾದ ಉತ್ತರ ಮಿತ್ರಶಕ್ತಿ. ಎಂಟನೆಯ ಪ್ರಶ್ನೆ, ಇರಾನ್ ದೇಶದ ಕರೆನ್ಸಿಯ ಹೆಸರೇನು? ಒಂದನೇ ಆಪ್ಷನ್ ಇರಾನಿಯನ್ ಯೆನ್, ಎರಡನೇ ಆಪ್ಷನ್ ಇರಾನಿಯನ್ ರಿಯಾಲ್, ಮೂರನೇ ಆಪ್ಷನ್ ಇರಾನಿಯನ್ ದಿನಾರ್, ನಾಲ್ಕನೇ ಆಪ್ಷನ್ ಇರಾನಿಯನ್ ಡಾಲರ್. ಸರಿಯಾದ ಉತ್ತರ ಇರಾನಿಯನ್ ರಿಯಾಲ್. ಒಂಬತ್ತನೆಯ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕ್ಯಾಬಿನೆಟ್ ಗೃಹ ಸಚಿವರು ಯಾರು? ಒಂದನೇ ಆಪ್ಷನ್ ರಾಜನಾಥ್ ಸಿಂಗ್, ಎರಡನೇ ಆಪ್ಷನ್ ಪಿಯೂಷ್ ಗೋಯಲ್, ಮೂರನೇ ಆಪ್ಷನ್ ನಿರ್ಮಲಾ ಸೀತಾರಾಮನ್, ನಾಲ್ಕನೇ ಆಪ್ಷನ್ ಅಮಿತ್ ಶಾ. ಸರಿಯಾದ ಉತ್ತರ ಅಮಿತ್ ಶಾ. ಹತ್ತನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಸ್ಥಳವನ್ನು ಭಾರತದ ಚಂಡಮಾರುತಗಳ ರಾಜಧಾನಿ ಎಂದು ಕರೆಯುತ್ತಾರೆ? ಒಂದನೇ ಆಪ್ಷನ್ ಸುಂದರ್ಬನ್ಸ್, ಎರಡನೇ ಆಪ್ಷನ್ ನೀಲೂರು, ಮೂರನೇ ಆಪ್ಷನ್ ಭುವನೇಶ್ವರ್, ನಾಲ್ಕನೇ ಆಪ್ಷನ್ ಚೆನ್ನೈ.
ಸರಿಯಾದ ಉತ್ತರ ಸುಂದರ್ಬನ್ಸ್. ಹನ್ನೊಂದನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ವ್ಯವಸ್ಥೆ ಇದೆ? ಒಂದನೇ ಆಪ್ಷನ್ ಚೀನಾ, ಎರಡನೇ ಆಪ್ಷನ್ ಅಮೆರಿಕ, ಮೂರನೇ ಆಪ್ಷನ್ ಕೆನಡಾ, ನಾಲ್ಕನೇ ಆಪ್ಷನ್ ಭಾರತ. ಸರಿಯಾದ ಉತ್ತರ ಚೀನಾ. ಹನ್ನೆರಡನೆಯ ಪ್ರಶ್ನೆ, ಈ ಕೆಳಗಿನವರಲ್ಲಿ ಪ್ರಸಿದ್ಧ ಸಿತಾರ್ ವಾದಕರು ಯಾರು? ಒಂದನೇ ಆಪ್ಷನ್ ಅಲಿ ಅಕ್ಬರ್ ಖಾನ್, ಎರಡನೇ ಆಪ್ಷನ್ ಅಲ್ಲಾ ರಾಖಾ, ಮೂರನೇ ಆಪ್ಷನ್ ಜಾಕೀರ್ ಹುಸೇನ್, ನಾಲ್ಕನೇ ಆಪ್ಷನ್ ಪಂಡಿತ್ ರವಿಶಂಕರ್. ಸರಿಯಾದ ಉತ್ತರ ಪಂಡಿತ್ ರವಿಶಂಕರ್. ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಈ ಕೆಳಗಿನ ಯಾವ ದಿನವನ್ನು ರಾಷ್ಟ್ರೀಯ ಯುವ ದಿನ ಎಂದು ಆಚರಿಸಲಾಗುತ್ತದೆ? ಒಂದನೇ ಆಪ್ಷನ್ ಆಗಸ್ಟ್ ಹದಿನಾರು, ಎರಡನೇ ಆಪ್ಷನ್ ಜನವರಿ ಹನ್ನೆರಡು, ಮೂರನೇ ಆಪ್ಷನ್ ನವೆಂಬರ್ ಇಪ್ಪತ್ತೈದು, ನಾಲ್ಕನೇ ಆಪ್ಷನ್ ಡಿಸೆಂಬರ್ ಮೂವತ್ತೊಂದು. ಸರಿಯಾದ ಉತ್ತರ ಜನವರಿ ಹನ್ನೆರಡು. ಹದಿನಾಲ್ಕನೇ ಪ್ರಶ್ನೆ, ಯಾವ ಸ್ವತಂತ್ರ ಹೋರಾಟಗಾರನನ್ನು ಭಾರತೀಯ ಕ್ರಾಂತಿಯ ತಾಯಿ ಎಂದು ಕರೆಯಲಾಗುತ್ತದೆ? ಒಂದನೇ ಆಪ್ಷನ್ ಸರೋಜಿನಿ ನಾಯ್ಡು, ಎರಡನೇ ಆಪ್ಷನ್ ಅನಿ ಬೆಸೆಂಟ್, ಮೂರನೇ ಆಪ್ಷನ್ ಮೇಡಮ್ ಬಿಕಾಚಿ ಕಾಮಾ, ನಾಲ್ಕನೇ ಆಪ್ಷನ್ ಅರುಣ್ ಅಸಫ್ ಅಲಿ. ಸರಿಯಾದ ಉತ್ತರ ಮೇಡಮ್ ಬಿಕಾಚಿ ಕಾಮಾ. ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಚಿನ್ನದ ನಾಣ್ಯವನ್ನು ಡ್ಯಾಶ್ ರಾಜವಂಶವು ಹೊರಡಿಸಿತು. ಒಂದನೇ ಆಪ್ಷನ್ ಕುಶಾನ ರಾಜವಂಶ, ಎರಡನೇ ಆಪ್ಷನ್ ಚೋಳ ರಾಜವಂಶ, ಮೂರನೇ ಆಪ್ಷನ್ ಗುಪ್ತ ರಾಜವಂಶ, ನಾಲ್ಕನೇ ಆಪ್ಷನ್ ಮೌರ್ಯ ರಾಜವಂಶ. ಸರಿಯಾದ ಉತ್ತರ ಕುಶಾನ ರಾಜವಂಶ.